ಸರ್, ಅಂಕಿತಾ ಬಸಪ್ಪ ಕುಂಬಾರ.
ನಿಮ್ಮೂರು?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ಸಪೋರ್ಟ್ ಆಗಲಿ ಅಥವಾ ಪ್ಯಾರೆಂಟ್ಸ್ ಸಪೋರ್ಟ್ ಆಗಲಿ, ಅದನ್ನೆಲ್ಲ ನೆನ್ಪು ಮಾಡ್ಕೊಳ್ಳೇಬೇಕು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಚಪ್ಪಾಳೆ, ಚಪ್ಪಾಳೆ.
2023-24ನೇ ಸಾಲಿನ SSLC ಫಲಿತಾಂಶ ಪ್ರಕಟವಾಗಿದೆ. ಈ ಬಾರಿ ರಾಜ್ಯದಲ್ಲಿ ಉಡುಪಿ ಜಿಲ್ಲೆ ಪ್ರಥಮ ಸ್ಥಾನವನ್ನು ಗಳಿಸಿದ್ರೆ, ದಕ್ಷಿಣ ಕನ್ನಡ ದ್ವಿತೀಯ ಸ್ಥಾನವನ್ನು ಗಳಿಸಿದೆ, ಯಾದಗಿರಿ ಕೊನೆಯ ಸ್ಥಾನವನ್ನು ಗಳಿಸಿದೆ. 625ಕ್ಕೆ 625 ಅಂಕಗಳನ್ನು ಗಳಿಸುವ ಮೂಲಕ ಬಾಗಲಕೋಟೆಯ ಅಂಕಿತ ಬಸಪ್ಪ ರಾಜ್ಯಕ್ಕೆ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ರಾಜ್ಯದಲ್ಲಿ 73.4% ಫಲಿತಾಂಶ ದಾಖಲಾಗಿದ್ರೆ, 8 ಮಂದಿ ವಿದ್ಯಾರ್ಥಿಗಳು 625ಕ್ಕೆ 624 ಅಂಕಗಳನ್ನು ಗಳಿಸುವ ಮೂಲಕ ಸಾಧನೆ ಮೆರೆದಿದ್ದಾರೆ. ಈ ಎಲ್ಲ ಫಲಿತಾಂಶದ ನಡುವೆ ರಾಜ್ಯದಲ್ಲಿ ದುರಂತವೊಂದು ಕೂಡ ನಡೆದಿದೆ. ಮಂಡ್ಯದಲ್ಲಿ ವಿದ್ಯಾರ್ಥಿಯೊಬ್ಬ 3 ವಿಷಯದಲ್ಲಿ ಫೇಲ್ ಆಗಿದ್ದ ಕಾರಣಕ್ಕೆ ನೇಣಿಗೆ ಶರಣಾಗಿದ್ದಾನೆ. ಮಂಡ್ಯದ ಮದ್ದೂರು ತಾಲೂಕಿನ ನಿಖಿಲ್ ಎಂಬಾತ ಹೊಲದಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಪರೀಕ್ಷೆಯಲ್ಲಿ ಅನುತ್ತೀರ್ಣನಾಗಿದ್ದೇನೆ ಅನ್ನೋ ಕಾರಣಕ್ಕೆ ಆತ ಈ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡಿದ್ದಾನೆ. ಪ್ರತಿ ಬಾರಿ ದ್ವಿತೀಯ PUC ಇರಬಹುದು ಅಥವಾ SSLC ಫಲಿತಾಂಶವೇ ಇರಬಹುದು, ಪ್ರಕಟವಾದ ಸಂದರ್ಭದಲ್ಲಿ ಕೆಲವು ವಿದ್ಯಾರ್ಥಿಗಳು ಈ ರೀತಿಯ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳುವುದನ್ನು ನಾವು ಪ್ರತಿ ವರ್ಷ ನೋಡ್ತಾನೆ ಬಂದಿದ್ದೇವೆ. ಇಂತಹ ಸಂದರ್ಭದಲ್ಲಿ ಶಿಕ್ಷಕರು ಹಾಗೆಯೇ ಮಕ್ಕಳ ಪೋಷಕರು ಕೆಲವೊಂದು ವಿಚಾರಗಳ ಬಗ್ಗೆ ಗಮನವನ್ನು ಹರಿಸಬೇಕಾಗತ್ತೆ. ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಒಂದಷ್ಟು ಧೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಶಿಕ್ಷಕರಿರ್ಬೋದು ಅಥವಾ ವಿದ್ಯಾರ್ಥಿಗಳ ಪೋಷಕರೇ ಇರ್ಬೋದು, ಕೇವಲ ಅಂಕ ಗಳಿಸೋದು ಮಾತ್ರ ವಿದ್ಯಾರ್ಥಿಗಳ ಗುರಿ ಅಲ್ಲ ಅನ್ನೋದನ್ನು ತಲೆಯಿಂದ ತೆಗೆದುಹಾಕಬೇಕು. ಹಾಗೂ ವಿದ್ಯಾರ್ಥಿಗಳಲ್ಲಿ ಅಂತಹ ಮನೋಭಾವ ಬಾರದಂತೆ ಅವರನ್ನು ಬೆಳೆಸುವಂಥ ಜವಾಬ್ದಾರಿ ಪೋಷಕರದ್ದು ಹಾಗೆ ಶಿಕ್ಷಕರದ್ದು. ಸಾಮಾನ್ಯವಾಗಿ ಎಲ್ಲ ಪೋಷಕರು ಹಾಗೆ ವಿದ್ಯಾರ್ಥಿಗಳ ಶಿಕ್ಷಕರಿರ್ಬೋದು, ಒಂದಷ್ಟು ವಿಚಾರಗಳನ್ನು ಗಮನ ಹರಿಸಬೇಕಾಗತ್ತೆ, ತಲೆಯಲ್ಲಿಟ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳ ಸಾಮರ್ಥ್ಯ ಒಂದೇ ಥರ ಇರೋದಿಲ್ಲ ಅನ್ನೋದನ್ನು ಪೋಷಕರು ಹಾಗೆ ಶಿಕ್ಷಕರು ಅರಿತುಕೊಳ್ಬೇಕು. ಯಾವ ವಿದ್ಯಾರ್ಥಿಗಳು ತರಗತಿಯಲ್ಲಿ ಡಲ್ ಅಂತ ಕಂಡು ಬರ್ತಾರೋ ಅಂಥ ವಿದ್ಯಾರ್ಥಿಗಳ ಕಡೆಗೆ ಕೊಂಚ ಹೆಚ್ಚಿನ ಗಮನವನ್ನು, ವಿಶೇಷವಾದ ಗಮನವನ್ನು ವಹಿಸಬೇಕಾಗತ್ತೆ. ವಿದ್ಯಾರ್ಥಿಗಳು ಫೇಲ್ ಆದಂಥ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿ ಆ ಸಿಚುವೇಶನನ್ನು ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ಬೇಕಾಗತ್ತೆ. ಅಂಕ ಗಳಿಸೋದೊಂದೇ ಜೀವನದ ಗುರಿಯಲ್ಲ, ಕೇವಲ ಅಕಾಡೆಮಿಕ್ ಆಗಿ ಮುಂದುವರೆದ್ರೆ ಸಾಲದು, ಒಂದಷ್ಟು ಜೀವನ ಕೌಶಲ್ಯಗಳನ್ನು ಕೂಡ ವಿದ್ಯಾರ್ಥಿಗಳು ಬೆಳೆಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಸಾಮಾನ್ಯವಾಗಿ ಅನುತ್ತೀರ್ಣವಾದಂತಹ ಸಂದರ್ಭದಲ್ಲಿ ಮಕ್ಕಳನ್ನು ಹೀಯಾಳಿಸೋದನ್ನು ಶಿಕ್ಷಕರಿರ್ಬೋದು ಅಥವಾ ಪೋಷಕರು ಮಾಡೇ ಮಾಡ್ತಾರೆ. ಅಂತಹ ತಪ್ಪುಗಳನ್ನು ಮಾಡಲೇಬಾರದು. ಮಕ್ಕಳು ಫೇಲ್ ಆದಂಥ ಸಂದರ್ಭದಲ್ಲಿ ನಿನ್ನ ಜೀವನ ಇಲ್ಲಿಗೆ ಮುಗ್ದು ಹೋಗಿಲ್ಲ ಅನ್ನೋದನ್ನು ಅವರಿಗೆ ತಿಳಿಸಿ ಹೇಳಬೇಕಾಗತ್ತೆ. ಸಾಕಷ್ಟು ಆಯ್ಕೆಗಳಿದೆ ಅನ್ನೋದನ್ನು ಅವರಿಗೆ ತಿಳಿಸಿ ಹೇಳಬೇಕಾಗತ್ತೆ. ಹಾಗೆಯೇ ಜೀವನದಲ್ಲಿ ಸೋತು ಅನೇಕ ಬಾರಿ, ನೂರಾರು ಬಾರಿ ಸೋತು ಗೆದ್ದಂಥ ಅನೇಕ ಆದರ್ಶ ವ್ಯಕ್ತಿಗಳಿದ್ದಾರೆ. ಅಂಥವರ ಜೀವನದ ಬಗ್ಗೆ ತಿಳಿಸ್ಕೊಡ್ಬೇಕಾಗತ್ತೆ. ಅವರ ಯಶೋಗಾಥೆಯನ್ನು ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ಅವರೆಲ್ಲರೂ ಕೂಡ ಸ್ಫೂರ್ತಿಯಾಗೋ ರೀತಿಯಲ್ಲಿ ಮಕ್ಕಳಿಗೆ ತಿಳಿಸಿಕೊಡ್ಬೇಕಾಗತ್ತೆ. ಇಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಲ್ಲೂ ಕೂಡ ಅನುತ್ತೀರ್ಣ ಇರ್ಬೋದು ಅಥವಾ ಸೋಲು, ಯಾವುದೋ ವಿಚಾರದಲ್ಲಿ ಸೋಲು ಉಂಟಾದಾಗ ಅದರಿಂದ ಯಾವ ರೀತಿ ಹೊರಗೆ ಬರ್ಬೋದು ಅನ್ನೋದನ್ನು ಅವರು ತಿಳ್ಕೊಂಡಿರ್ತಾರೆ. ಇನ್ನು ಪೋಷಕರು ವಿದ್ಯಾರ್ಥಿಗಳನ್ನು ಕಂಪೇರ್ ಮಾಡೋದನ್ನು ಫಸ್ಟ್ ನಿಲ್ಲಿಸಬೇಕು. ಪೋಷಕರು ಇರ್ಬೋದು ಅಥವಾ ಶಿಕ್ಷಕರಿರ್ಬೋದು, ಅವನು ಅಷ್ಟು ಅಂಕ ಗಳಿಸಿದ್ದಾನೆ, ಇವಳು ಅಷ್ಟು ಅಂಕ ಗಳಿಸಿದ್ದಾಳೆ, ನೀನು ವೇಸ್ಟ್, ಆ ರೀತಿ ಮಕ್ಕಳನ್ನು ಹೋಲಿಕೆ ಮಾಡಬಾರ್ದು. ಒಂದು ವೇಳೆ ವಿದ್ಯಾರ್ಥಿ ಫೇಲ್ ಆಗಿದ್ದಾನೆ ಅಂದ ಕ್ಷಣ ಆತನಿಗೆ ತಿಳಿಸಿ ಹೇಳಬೇಕು, ನಿನಗಿನ್ನೂ ಕೂಡ ಅವಕಾಶವಿದೆ. ಅದರಲ್ಲೂ ಈಗೆಲ್ಲ ಮೂರು ಮೂರು ಬಾರಿ ಪರೀಕ್ಷೆಯನ್ನು ಬರೆಯುವಂಥ ಅವಕಾಶ ಇದೆ. ಹಾಗಾಗಿ ವಿದ್ಯಾರ್ಥಿಗಳು ಎದೆಗುಂದುವಂಥ ಅವಶ್ಯಕತೆ ಇರೋದಿಲ್ಲ. ಪೋಷಕರು ಹಾಗೂ ಶಿಕ್ಷಕರು ಈ ವಿಚಾರವನ್ನು ಮಕ್ಕಳಿಗೆ ತಿಳಿಸಿಕೊಡ್ಬೇಕಾಗತ್ತೆ. ಮಕ್ಕಳಿಗೆ ಪರೀಕ್ಷೆಗೆ ಬರೆಯೋದಕ್ಕೆ ಮುಂಚೆ ಯಾವ ರೀತಿ ಸಿದ್ಧತೆಯನ್ನು ಮಾಡ್ತಾರೋ ಪೋಷಕರು ಹಾಗೆ ವಿದ್ಯಾರ್ಥಿಗಳ ಶಿಕ್ಷಕರು ಇರ್ಬೋದು, ಅಂತಹ ಸಂದರ್ಭದಲ್ಲಿ ಒಂದು ವೇಳೆ ನೀವು ಫೇಲ್ ಆದರೆ ಆ ಸಿಚುವೇಶನನ್ನು ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ಬೇಕಾಗತ್ತೆ. ಅಲ್ಲದೆ ವಿದ್ಯಾರ್ಥಿ ಯಾರು ಡಲ್ ಇದ್ದಾನೋ ಆತನನ್ನು ಬೇರೆ ವಿದ್ಯಾರ್ಥಿಗಳಿಂದ, ಅಂದರೆ ಯಾರು ಹುಷಾರಿದ್ದಾರೋ ಅಂಥ ವಿದ್ಯಾರ್ಥಿಗಳಿಂದ ಸಪ್ರೇಟ್ ಮಾಡುವಂಥ ಕೆಲಸವನ್ನು ಮಾಡಬಾರ್ದು. ನಿನಗೂ ಕೂಡ ಸಾಮರ್ಥ್ಯ ಇದೆ, ನೀನು ಕೂಡ ಪರೀಕ್ಷೆಯಲ್ಲಿ ಪಾಸಾಗ್ತಿ, ಒಳ್ಳೆಯ ಅಂಕವನ್ನು ಗಳಿಸ್ತಿ ಅಂತ ಆತನನ್ನು ಹುರಿದುಂಬಿಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಮುಖ್ಯವಾಗಿ ಇಂದಿನ ಶಿಕ್ಷಕರು ಹಾಗೆ ವಿದ್ಯಾರ್ಥಿಗಳ ಪೋಷಕರು ಕೇವಲ ಅಂಕ ಗಳಿಸೋದು ಮಾತ್ರ ಗುರಿಯಲ್ಲ, ಜೀವನದಲ್ಲಿ ಬೇರೆ ಬೇರೆ ರೀತಿಯಾದಂಥ ಕೌಶಲ್ಯಗಳು ಕೂಡ ಮುಖ್ಯ ಅನ್ನೋದನ್ನು ವಿದ್ಯಾರ್ಥಿಗಳಿಗೆ ತಿಳಿಸ್ಕೊಡ್ಬೇಕಾಗತ್ತೆ. ವಿದ್ಯಾರ್ಥಿಗಳಲ್ಲಿ ಧೈರ್ಯ ತುಂಬುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಇಂಥ ಕೆಲಸಗಳನ್ನು ಮಾಡಿದಂತಹ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಈ ರೀತಿಯ ದುಡುಕಿನ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿಲ್ಲ. ಯಾವುದೇ ರೀತಿಯಾದಂಥ ಸಿಚುವೇಶನ್ ಬಂದರೂ ಕೂಡ ಅದನ್ನು ಹ್ಯಾಂಡಲ್ ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿರ್ತಾರೆ. SSLC ಇರ್ಬೋದು ಅಥವಾ PUC ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯೋದಕ್ಕೆ ಮುಂಚೆ ಕೇವಲ ನೀನು ಅಂಕ ಗಳಿಸಿದ್ರೆ ಆ ರೀತಿ ಆಗ್ಬೋದು, ಅಂಕ ಗಳಿಸಿದ್ರೆ ನೀನು ಇಷ್ಟು ದೊಡ್ಡ ವ್ಯಕ್ತಿ ಆಗ್ತಿ ಅನ್ನೋದನ್ನು ತಲೆಗೆ ತುಂಬುವ ಜೊತೆಗೆ ಒಂದು ವೇಳೆ ನೀನು ಸೋತರೂ ಕೂಡ ನೀನು ಎದೆಗುಂದುವಂಥ ಅವಶ್ಯಕತೆ ಇಲ್ಲ, ಈ ರೀತಿ ನಿನಗೆ ಬೇರೆ ಬೇರೆ ದಾರಿ ಇದೆ, ಮತ್ತೆ ಎಕ್ಸಾಮ್ ಬರಿಬೋದು, ಮತ್ತೆ ಎಲ್ಲ ರೀತಿ ನೀನು ಕಾಲೇಜ್ಗೆ ಹೋಗ್ಬೋದು, ಹಾಗೆ ನಿನಗೆ ಈ ರೀತಿಯ ಆಯ್ಕೆಗಳಿದೆ. ಹಾಗಾಗಿ ಒಂದು ವೇಳೆ ಎಕ್ಸಾಮ್ ಕಷ್ಟ ಆಯಿತು ಅಥವಾ ಎಕ್ಸಾಮಲ್ಲಿ ಫೇಲ್ ಆದೆ ಅಂದರೆ ನೀನು ಹೆದರುವಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನು ಕೂಡ ತಿಳಿಸ್ಕೊಡ್ಬೇಕಾಗತ್ತೆ. ಮುಖ್ಯವಾಗಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಕೇವಲ ಪರೀಕ್ಷೆ ಬರೆಯೋದು, ಅಂಕ ಗಳಿಸೋದು, ಒಳ್ಳೆ ಕೆಲಸ ಪಡೆಯೋದಷ್ಟೇ ಜೀವನದ ಗುರಿ ಅಲ್ಲ ಅನ್ನೋದನ್ನು ತಲೆಯಿಂದ ತೆಗೆದು ಹಾಕಬೇಕು. ಜೊತೆಗೆ ಒಂದಷ್ಟು ಮಾನವೀಯ ಗುಣಗಳನ್ನು ಕೂಡ ಕಲಿಸುವಂಥ ಕೆಲಸವನ್ನು ಮಾಡಬೇಕು, ಜೀವನ ಕೌಶಲ್ಯಗಳನ್ನು ಕಲಿಸುವಂಥ ಕೆಲಸಗಳನ್ನು ಮಾಡಬೇಕು. ಇಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಎಂಥದೇ ಸಿಚುವೇಶನ್ ಬಂದರೂ ಅದನ್ನು ಹ್ಯಾಂಡಲ್ ಮಾಡುವಂಥ ಗುಣವನ್ನು ಬೆಳೆಸ್ಕೊಡ್ತಾರೆ, ಧೈರ್ಯವನ್ನು ಬೆಳೆಸ್ಕೊಳ್ತಾರೆ. ಅಂಥ ಧೈರ್ಯ ತುಂಬುವಂಥ ಕೆಲಸಗಳನ್ನು ವಿದ್ಯಾರ್ಥಿಗಳಲ್ಲಿ ಪೋಷಕರು ಹಾಗೆ ಶಿಕ್ಷಕರು ಮಾಡಬೇಕಾಗತ್ತೆ. ಶಾಲೆಯಲ್ಲೂ ಕೂಡ ಅಂಥ ವಾತಾವರಣವನ್ನು ಕಲ್ಪಿಸ್ಕೊಡ್ಬೇಕಾಗತ್ತೆ. ಅಂಥ ವಾತಾವರಣದಲ್ಲಿ ಬೆಳೆದಂಥ ವಿದ್ಯಾರ್ಥಿಗಳು ಖಂಡಿತವಾಗ್ಲೂ ಇಂಥ ದುಡುಕಿನ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಗಳು ತೀರಾ ಕಡಿಮೆ. ಹಾಗಾಗಿ ಪೋಷಕರಿರ್ಬೋದು ಅಥವಾ ಶಿಕ್ಷಕರಿರ್ಬೋದು, ಮಕ್ಕಳಲ್ಲಿ ಕೇವಲ ಅಂಕ ಗಳಿಸೋದು ಮಾತ್ರ ನಿಮ್ಮ ಗುರಿ ಅನ್ನೋದನ್ನು ಬೆಳೆಸುವ ಬದಲು ಜೀವನ ಕೌಶಲ್ಯ ಕೂಡ ಬೆಳೆಸುವ ಕಡೆಗೆ ಒಂದಷ್ಟು ಗಮನ ಹರಿಸಬೇಕಾದಂತಹ ಅವಶ್ಯಕತೆ ಇದೆ.
ಸರ್ ಅಂಕಿತಾ ಬಸಪ್ಪ ಕುಂದಗೋಳ.
ನಿಮ್ಮೂರು?
ಸರ್, ಊರು ವಜ್ರಮಟ್ಟಿ, ಮುಧೋಳ ತಾಲೂಕು.
ಸಪೋರ್ಟ್ ಆಗಲಿ ಅಥವಾ ಪ್ಯಾರೆಂಟ್ಸ್ ಸಪೋರ್ಟ್ ಆಗಲಿ, ಅದನ್ನೆಲ್ಲ ನೆನ್ಪು ಮಾಡಿಕೊಳ್ಳೇಬೇಕು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ಚಪ್ಪಾಳೆ ಚಪ್ಪಾಳೆ.